ಮಹಾಶಿವರಾತ್ರಿಯ ಶುಭಾಶಯಗಳನ್ನು ಕೋರುತ್ತೇನೆ. ಇಡೀ ಜನಕೋಟಿಗೆ ಆ ಪರಮಾತ್ಮ ಪರಮೇಶ್ವರ, ಪಾರ್ವತಿ ಪರಮೇಶ್ವರ ಅವರು ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ದೇಶ ಸುಭಿಕ್ಷವಾಗಿರಲಿ, ಒಳ್ಳೆ ಮಳೆ ಬೆಳೆ ಬರಲಿ, ದೇಶ ಒಳ್ಳೆಯದಾಗಲಿ, ಎಲ್ಲ ವರ್ಗದ ಎಲ್ಲ ಧರ್ಮದ ಜನ ಕೂಡ ಶಾಂತಿಯಿಂದ ಜೀವನ ಮಾಡುವಂಥ ಶಕ್ತಿಯನ್ನು ಪರಮಾತ್ಮ ಕಲಿಸಲಿ ಅಂತ ಪರಮಾತ್ಮನಿಗೆ ನಾವು ಪ್ರಾರ್ಥನೆ ಮಾಡೋಣ. ಇವತ್ತು ತುಂಬ ಸಂತೋಷ ಆಯಿತು. ಎಲ್ಲ ದೇವಸ್ಥಾನಗಳು ಕುಮಾರಮ್ಮನವ್ರು ನಮ್ಮನ್ನ ದೇವ್ರನ್ನ ದರ್ಶನ ಮಾಡಿ ರಥೋತ್ಸವ ಮಾಡಿ, ನಾನು ಸದಸ್ಯರಂತ ಶ್ರೀಮತಿ ರೂಪಾ ಶಶಿಧರ್ ಅವರು ಒಳ್ಳೆ ವಿಜೃಂಭಣೆ ತರ್ತು ಸಾವಿರಾರು ಜನ ಭಕ್ತಾದಿಗಳನ್ನು ಕೂಡ ಕಂಡ್ವಿ. ಸಾಂಬಶಿವ ಸ್ವಾಮೀಜಿಯವರು ಏನೆಲ್ಲ ಕಷ್ಟಪಟ್ಟು ಇದನ್ನು ಮಾಡಿದರು, ಅದಕ್ಕೆ ಪೂರಕವಾಗಿ ಏನೇ ಕಷ್ಟಗಳು ಬಂದರೂ ನಿಭಾಯಿಸಿಕೊಂಡು ಈ ಕೆಲಸವನ್ನು ಇನ್ನಷ್ಟು ಮುಂದೆ ಸಾಗಿಸ್ತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಅಭಿವೃದ್ಧಿಯಾಗಿದೆ, ತುಂಬ ಸಂತೋಷ ಆಗಿದೆ. ಆ ಭಗವಂತ ಪಾರ್ವತಿ ಪರಮೇಶ್ವರ ಒಳ್ಳೆ ಶಕ್ತಿ ಕೊಟ್ಟು ಇಲ್ಲಿ ಅತ್ಯುತ್ತಮವಾದಂಥ ಸೇವೆಯನ್ನು ಮಾಡಿಸ್ತಾ ಇದ್ದಾನೆ. ಇದಿನ್ನೂ ಪುರೋಭಿವೃದ್ಧಿಗೆ ಬರಲಿ. ಭಕ್ತಿ ಚಾನಲ್ ಕೂಡ ಯಾವಾಗೂ ನೋಡ್ತಾ ಇರ್ತೀನಿ ನಾನು ಯಾವಾಗ. ವೆಂಕಟೇಶ್ವರ ಇದರಲ್ಲಿ ಭಕ್ತಿ ಚಾನಲ್ ಆಂಧ್ರ ತೆಲಂಗಾಣದಲ್ಲಿ ಎಲ್ಲದರಲ್ಲಿ ಕೂಡ ಈ ನಮ್ಮ ಕೋಟ್ಲಿಂಗೇಶ್ವರದ್ದು ಯಾವಾಗೂ ಕೂಡ ದರ್ಶನ ಆಗ್ತಾ ಇರ್ತದೆ. ಮತ್ತು ಸಾಕಷ್ಟು ಅಭಿವೃದ್ಧಿ ಕೂಡ ಆಗಿದೆ. ಹೋದ ಸಾರಿ ಬಂದಾಗಿಂತನೂ ಈಗ ಬಹಳ ಅಭಿವೃದ್ಧಿ ಆಗಿದೆ. ಇನ್ನೂ ಪ ಒಳ್ಳೆಯ ಅಭಿವೃದ್ಧಿ ಆಗಲಿ. ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದ ಮೂಲ ಏನಂದರೆ, ನಾನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾದಾಗ ನಮ್ಮ ಮುಖಂಡರು, ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಬ್ಲಾಕ್ ಪ್ರೆಸಿಡೆಂಟ್ಸ್ ಇವರೆಲ್ಲ ಒಟ್ಟಿಗೆ ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ರು. ನಾವಲ್ಲೇನಾದರೂ ಗೆದ್ದು ಬಂದಾಗ ಈ ಎಲ್ಲ ದೇವರಿಗೂ ಕೂಡ ಅಭಿಷೇಕ ಮಾಡಿ ಪೂಜೆ ಮಾಡ್ತೀವಿ ಅಂತ. ಆ ಕೆಲಸ ಏಳೆಂಟು ತಿಂಗಳಿಂದ ಪೆಂಡಿಂಗ್ ನಿಂತೋಗ್ಬಿಟ್ಟಿತ್ತು. ಆ ಕೆಲಸವನ್ನು ಇವತ್ತು ಪೂರ್ತಿ ಮಾಡಿದ್ವಿ. ಈ ಪೂಜೆಗೂ ಇವತ್ತಿನ ಕಾರ್ಯಕ್ರಮಕ್ಕೂ ರಾಜಕೀಯಕ್ಕೂ ಸಂಬಂಧ ಇಲ್ಲ. ಕಮಾಂಡ್ ಯಾರನ್ನು ಕೊಟ್ಟರೆ ಅವರು ನಾವೆಲ್ಲ ಕೆಲಸ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಕೊಡ್ತೀವಿ. ಕಮಾಂಡ್ ಅವ್ರು ಏನು ತೀರ್ಮಾನ ಹೇಳಿದರೆ ಅದಕ್ಕೆ ಬದ್ಧವಾಗಿರ್ತೀವಿ ಇಷ್ಟೇ. ಇನ್ನೂ ತೀರ್ಮಾನಗಳು ಯಾವ ಆಗಿಲ್ಲ, ಎಲ್ಲ ಊಹಾಪೋಹಗಳಿದೆ. ಹೈಕಮಾಂಡು ಏನು ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲದೆ ನಾನು ಬೇರೆ ಏನು ಮಾತಾಡೋದಿಲ್ಲ. ಒಟ್ಟಾರೆ ಇಲ್ಲಿ ನಾವಾಗಲಿ ಬೇರೆಯವರಾಗಲಿ ಯಾರೇ ಆಗಲಿ ಅಭ್ಯರ್ಥಿನ ಗೆಲ್ಲಿಸೋದು ನಮ್ಮ ಕರ್ತವ್ಯ. ಶಾಸಕರಿದ್ದಾರೆ ಸುಮಾರು ಇವತ್ತು ಎಂಟು ಲಕ್ಷ ಐದು ಜನ ಇದ್ದಾರೆ.
ಆದ್ದರಿಂದ ನಾವು ಗೆಲ್ಲೋದು ಖಚಿತ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಸಾಕಷ್ಟು ಜನ ನಾಯಕರಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ. ನಾವು ಒಟ್ಟಾರೆ ಕೆಲಸ ಮಾಡಿ ಲೋಕಸಭಾ ಅಭ್ಯರ್ಥಿನ ಗೆಲ್ಲಿಸ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷನ ನ್ಯಾಷನಲ್ ಲೆವೆಲ್ನಲ್ಲಿ ಬಲಪಡಿಸಬೇಕು. ಜಾತ್ಯತೀತ ಪಕ್ಷಗಳ ಜಾತ್ಯತೀತ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ ನಾವಿವತ್ತು ಎಲೆಕ್ಷನ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಈ ಗಾಂಧೀಜಿಯವರ ಸಿದ್ಧಾಂತ ಎಲ್ಲ ವರ್ಗದ ಜನ ನೆಮ್ಮದಿಯಾಗಿ ಬಾಳಿ ಬದುಕಬೇಕಾದ್ರೆ ಜಾತ್ಯತೀತ ವ್ಯವಸ್ಥೆ ಇರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ ರಕ್ಷಣೆ ಮಾಡಲಿಕ್ಕೋಸ್ಕರ ಈ ಜಾತ್ಯತೀತ ವ್ಯವಸ್ಥೆ ಈ ದೇಶದಲ್ಲಿ ಉಳಿಬೇಕಾದ್ರೆ ಅದಕ್ಕೆ ನಾವೆಲ್ಲ ಸಂಪೂರ್ಣವಾಗಿ ಬೆಂಬಲವಾಗಿದ್ದು ಈ ಕೆಲಸವನ್ನು ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಬರೋಣ. ಸರಿ. ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಕರ್ನಾಟಕ ರಾಜ್ಯ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗೆ ಅನ್ನಭಾಗ್ಯ ಪ್ರಾರಂಭ ಮಾಡಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಮೊಟ್ಟ ಮೊದಲು ಅವರು ಮುಖ್ಯಮಂತ್ರಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ದು ನಾನೇ ಮಾಡಿ. ತದನಂತರ ಐದು ಕೆ ಜಿ ಆಗಿದ್ದನ್ನು ಏಳು ಕೆ ಜಿವರೆಗೂ ತಗೊಂಡೋಗಿದ್ದರು. ಅದಾದ ಮೇಲೆ ಮತ್ತೆ ಮತ್ತೆ ನಮ್ಮ ಸರ್ಕಾರ ಬರಲಿಲ್ಲ. ಆಗ ಘೋಷಣೆ ಮಾಡಿದ್ವಿ, ನಾವು ಹತ್ತು ಕೆ ಜಿ ಅಕ್ಕಿ ಅಥವಾ ಐದು ಹತ್ತು ಕೆ ಜಿ ಧಾನ್ಯಗಳನ್ನು ಕೊಟ್ಟೆ ಕೊಡ್ತೀವಿ ಅನ್ನೋ ಮಾತು. ಅಕ್ಕಿ ಕೇಂದ್ರ ಸರ್ಕಾರದವ್ರು ನಮ್ಗೆ ಕೊಡದೇ ಇದ್ದ ಕಾರಣ ನಾವು ಅದಕ್ಕೆ ಬದಲಾಗಿ ಹಣವನ್ನು ಕೊಡ್ತಾ ಇದ್ವಿ. ಏನು ಅಕ್ಕಿ ಬೆಲೆ ಅವತ್ತು ಕೇಂದ್ರ ಸರ್ಕಾರದ Food Corporation of India rate ಮೂವತ್ತ್ನಾಲ್ಕು ರೂಪಾಯಿ ಕೆ ಜಿ, ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿನಂತೆ ಸುಮಾರು ನಾಲ್ಕೂವರೆ ಕೋಟಿ ಜನರಿಗೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕಾರ್ಡ್ಗೆ ಇವತ್ತು ನಾವು ಕೊಡ್ತಾ ಇದ್ದೀವಿ. ನುಡಿದಂತೆ ನಡೆದಿದ್ದೀವಿ. ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಿ, ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ ಎಲ್ಲವನ್ನೂ ಕೂಡ ನಾವು ಕಾಲ ಕಾಲಕ್ಕೆ ಜಾರಿ ಮಾಡಿದ್ವಿ. ಸಾಕಷ್ಟು ಅದಕ್ಕೆ ಹಣನ ಖರ್ಚು ಮಾಡ್ತಾಯಿದ್ವಿ, ಹಣದ ಕೊರತೆ ಇಲ್ಲ. ನಾವಿಷ್ಟೇ ಕೇಳ್ತೀವಿ, ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಒಂದು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ನಮ್ಮ ಡಿ ಕೆ ಶಿವಕುಮಾರ್ ಇದೊಂದು ಮಹತ್ತರವಾದ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದಾರೆ. ಅದಕ್ಕೆ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ಆಶಾಭಾವನೆಯಿಂದ ನಾವಿದ್ದೇವೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಗೆಲ್ಲುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಮ್ಮ ಯೋಜನೆಗಳು ನಿಜವಾಗೂ ಕೂಡ ಫಲಪ್ರದವಾಗಿರೋದ್ರಿಂದ ನಮಗೆ ಆಶಾಭಾವನೆಯಿಂದಿದ್ದೀವಿ. ನಾವೆಲ್ಲ ಸೀಟುಗಳು ಮಾನ್ಯ ಆ ಗೃಹ ಸಚಿವರು ಪರಮೇಶ್ವರ್ ಅವರು ಅದನ್ನು ಬಹಳ ಸೀರಿಯಸ್ ಆಗಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ತಪ್ಪಿತಸ್ಥರನ್ನ ಕ್ರಮ ಜರುಗಿಸೋದು ಸರ್ಕಾರದ ಕರ್ತವ್ಯ, ಕೆಲಸ ಅವ್ರು ಮಾಡ್ತಾರೆ. ತಮಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ತಮಗೆಲ್ಲ ಒಳ್ಳೆಯದಾಗಲಿ. Thank you very much.
ನಮ್ಮ ಪೂಜ್ಯ ಗುರುಗಳಾದಂಥ ಲಿಂಗೈಕ್ಯ ಶ್ರೀ ಶ್ರೀ ಸಾಂಬಶಿವಮೂರ್ತಿ ಸ್ವಾಮೀಜಿಯ ಪಾದಗಳಿಗೆ ನಮಸ್ತಾ, ಇವತ್ತಿನ ದಿವಸ ಈ ಒಂದು ಪುಣ್ಯಕ್ಷೇತ್ರ ಕೋಟಿಲಿಂಗೇಶ್ವರದಲ್ಲಿ ಇದೊಂದು ಭೂ ಕೈಲಾಸ ಅಂತಲೇ ಹೇಳ್ಬೋದು. ನಮ್ಮ ಪೂಜ್ಯ ಲಿಂಗೈಕ್ಯ ಸ್ವಾಮಿಗಳು ಸಾಂಬಶಿವಮೂರ್ತಿಯವರು ಇದನ್ನು ಸ್ಥಾಪನೆ ಮಾಡಿ ಹೋಗಿದ್ದಾರೆ. ಇವತ್ತಿನ ದಿವಸ ಒಂದೇ ಕಡೆ ಕೋಟಿಲಿಂಗ ದರ್ಶನ ಮಾಡುವಂಥ ಮಹಾಶಿವರಾತ್ರಿ ಇದು. ಆ ಮಹಾನ್ ಶಿವರಾತ್ರಿ ದಿವಸ ಆ ಒಂದು ಶಿವನ ಭಕ್ತಿಯಿಂದ ಈ ಒಂದು ದೇವಾಲಯದಲ್ಲಿ ವಿಜೃಂಭಣೆಯಿಂದ ಜಾತ್ರೆ ನಡೀತಿದೆ. ಐದು ದಿನದ ಜಾತ್ರೆ ಇದು. ಮೊದಲನೇ ದಿನ ನಾವು ಭಗವಂತ ತಾಯಿ ಪಾರ್ವತಿ ದೇವಿ ಶಿವನಿಗೆ ಅರ್ಶಿಣದ ಕಾರ್ಯಕ್ರಮ ಇತ್ತು. ಅರ್ಶಿಣವನ್ನು ಕೊಟ್ಟು ಅರ್ಶಿಣವನ್ನು ಇಟ್ವಿ. ಮತ್ತು ಸಾಯಂಕಾಲ ಧ್ವಜಾರೋಹಣ ಇತ್ತು. ನಿನ್ನೆ ತಿರುಕಲ್ಯಾಣೋತ್ಸವ ಇತ್ತು ಪರಮೇಶ್ವರ ಪಾರ್ವತಿಯವರದು. ಇವತ್ತಿನ ದಿವಸ ರಥೋತ್ಸವ. ಭಕ್ತಾದಿಗಳು ನಾನಾ ರಾಜ್ಯಗಳಿಂದಲೂ ಮತ್ತು ಬೇರೆ ದೇಶಗಳಿಂದಲೂ ಸಹ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಅವರೆಲ್ರಿಗೂ ಸಹ ಏನೇನು ಫೆಸಿಲಿಟೀಸ್ ಬೇಕು ಎಲ್ಲ ನಮ್ಮ ಒಂದು ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಪರವಾಗಿ ಎಲ್ಲ ಸೌಕರ್ಯಗಳನ್ನು ನಾವು ಮಾಡಿಕೊಟ್ಟಿದ್ದೀವಿ. ಅನ್ನ ಸಂತರ್ಪಣೆಯೂ ಸಹ ಮಾಡಿದ್ವಿ. ಪ್ರತಿಯೊಬ್ಬರೂ ಸಹ ಒಂದೊಂದು ಲಿಂಗಕ್ಕೂ ಸಹ ಪೂಜೆ ಮಾಡಿ ಆ ಭಗವಂತನ ಒಂದು ಆಶೀರ್ವಾದವನ್ನು ಪಡೀತಿದ್ದಾರೆ. ಇದು ನಿಜವಾಗ್ಲೂ ಕಣ್ಣಿಗೆ ತುಂಬಿಕೊಳ್ಳುವಂಥ ಒಂದು ಖುಷಿ. ಆ ಭಗವಂತ ಎಲ್ರಿಗೂ ಒಳ್ಳೆ ಆಯುರ ಆರೋಗ್ಯ ಮತ್ತು ಒಳ್ಳೆ ಮಳೆ ಬೆಳೆಯನ್ನು ಕೊಟ್ಟು ಯಾವ ರೀತಿಯಾದಂಥ ವೈರಸ್ಸು ಸಹ ಈ ಒಂದು ಯಾವುದೇ ಈ ಒಂದು ಪ್ರಪಂಚಕ್ಕೆ ಬರದೇ ಇರೋಂಗೆ ಆ ಶಿವನಲ್ಲಿ ನಾವೆಲ್ಲೂ ಪ್ರಾರ್ಥನೆ ಮಾಡಿ ಆ ಭಗವಂತನ ಪಾದಗಳನ್ನು ಎಲ್ಲರೂ ಹಿಡಿದು ಒಳ್ಳೆ ಮಳೆ ಬೆಳೆ ಕೊಟ್ಟು ಎಲ್ಲರನ್ನೂ ಚೆನ್ನಾಗಿ ಇಡಬೇಕು. ಎಲ್ಲ ಈ ಈ ದೇಶ ಮಾತ್ರ ಅಲ್ಲ, ಪ್ರಪಂಚವನ್ನೇ ಚೆನ್ನಾಗಿ ಇಡಬೇಕು ಅಂತ ನಾವು ಅವನಲ್ಲಿ ಮೊರೆ ಇಟ್ಟುಕೊಂಡು ಮತ್ತೊಮ್ಮೆ ಈ ಒಂದು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ರಾಜ್ಯದ ಜನತೆಗೂ ಮತ್ತು ಎಲ್ಲ ರಾಜ್ಯಗಳ ಜನತೆಗೂ ಶುಭಾಶಯಗಳನ್ನು ಹೇಳ್ತಾ ಆ ನಮ್ಮ ಲಿಂಗೈಕ್ಯ ಪೂಜ್ಯ ಸ್ವಾಮಿಗಳ ಪಾದಗಳಿಗೆ ನಮಸ್ತಾ. ಓಂ ಶಾಂತಿ.
ವಿಧವಾಗಿ ಅವ್ರಿಗೇನು ಬೇಕೋ ಎಲ್ಲ ವಿಧವಾಗಿ ನಡೆಸ್ಕೊಳ್ತೀವಿ ಅಂತೇಳಿ ನಮ್ಮ ಮ ಆಡಳಿತ ಮಂಡಳಿ ಪರವಾಗಿ ತಮ್ಮೆಲ್ಲರ ಕೇಳ್ಕೊಳ್ತೇನೆ. ಈಗಾಗಲೇ ನಮ್ಮ ಎ ಡಿ ಎಂ ಕೆ ಅವರು ಕೇಳ್ತಾ ಇದ್ರು, ಇಡೀ ಕರ್ನಾಟಕದಲ್ಲಿ ಕೋಟಿಲಿಂಗ ದೇವಸ್ಥಾನವನ್ನು ಪ್ರಸಿದ್ಧಿಯಾಗಿರಬೇಕು ಅಂತ. ಈಗಾಗಲೇ ಇಡೀ ರಾಷ್ಟ್ರದಲ್ಲಿ, ಇಡೀ ದೇಶದಲ್ಲಿ ನಮ್ಮ ಕೋಟಿಲಿಂಗ ದೇವಸ್ಥಾನ ಪ್ರತಿಷ್ಠೆಯಲ್ಲಿ ಇದೆ. ಆದರೆ ದೇವರು ಇಲ್ಲಿದ್ದಾರೆ, ಎಲ್ಲರೂ ಇಲ್ಲಿ ಇದ್ದಾರೆ. ಆದರೆ ಮಾಡಬೇಕಾಗಿರೋ ಕರ್ತವ್ಯ ಒಂದು ಭಕ್ತಿ, ವಿನಯತೆ, ಬಡವರಿಗೆ ಸಹಾಯ, ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ನಾವು ಯಾವುದೇ ಒಂದು ಜಾತಿ, ಕುಲ, ಮತಗಳೆಲ್ಲ ನಾವು ಬಿಟ್ಟು ಶಿವನೇ ದೇವರು, ಶಿವನೇ ನಾನು, ಶಿವನಲ್ಲಿ ನಾನಿದ್ದೀನಿ, ಎಲ್ಲರಲ್ಲೂ ನಾನಿದ್ದಾರೆ ಅಂತೇಳಿ ಈ ಕೋಟಿಲಿಂಗ ಶಿವಲಿಂಗ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ, ಎಲ್ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಈಗ ಬೆಳೆ ಬೆಳೆಗಳಿಲ್ಲದೆ, ಮಳೆ ಇಲ್ಲದೆ ಜನಗಳಲ್ಲಿ ಪರದಾಡ್ತಾ ಇರೋ ಸ್ಟೇಜಲ್ಲಿ ಆ ಶಿವನ ಆಜ್ಞೆಯಿಂದ, ಶಿವನ ಕೃಪೆಯಿಂದ ಖಂಡಿತ ಮಳೆ ಬರುತ್ತೆ ಅಂತ ನಂಬಿಕೆಯಿಂದ ಈ ಪೂಜೆಗಳನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಬೇಡ್ಕೋಬೇಕಾಗು ಮಳೆಗೋಸ್ಕರ, ತಮಗೋಸ್ಕರ, ದೇವರಸ್ಗೋಸ್ಕರ. ನಮಸ್ಕಾರ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.